Back from the dead.
ಅಣ್ಣ, ನಿಮ್ಮ ಹೆಸರು?
ಕಾಂತೇಶ್ ಅಂತಾರೆ.
ಹೌದಣ್ಣ, ಯಾವ ಊರಿದೆ?
ಗುಂಗುರಕೊಪ್ಪ.
ಎತ್ತಿನ ಹೆಸರು?
ಕಿರಾತಕ ಅಂತ.
ಹೌದಣ್ಣ, ಹಬ್ಬ ಎಷ್ಟು ಮಾಡಿರಿ?
ಹಬ್ಬ ಒಂದು 7ರಿಂದ 8 ಹಬ್ಬ ಮಾಡೀವ್ರಿ.
ಹೌದಣ್ಣ, ಹಲ್ಲಾಗ ಏನಾಯ್ತಣ್ಣ?
ಹಲ್ಲಾಗ ಎರಡು ಹಲ್ಲ ಚೈತ್ರಿ ಈಗ.
ಎಲ್ಲಿಂದ ತಂದ್ರಣ್ಣ?
ಇದು ತಮಿಳ್ನಾಡಿಂದ ತಂದ್ರಿ.
ಹೌದಾ, ಅಲ್ಲ ಹಬ್ಬ ಮಾಡಿತ್ತಾ?
ಹಾಂ, ಹಬ್ಬ ಮಾಡೈತ್ರಿ, ಚೆನ್ನಾಗಿ ಹಬ್ಬ ಮಾಡೈತಿ.
ಹಾಂ.
ತಮಿಳ್ನಾಡಲ್ಲಿ 45,000 ಕೊಟ್ಟು ತಂದಿದ್ವಿ ರೀ.
ಹಾಂ.
ಇಲ್ಲ ಫಸ್ಟ್ನೇ ಹಬ್ಬಕ್ಕೆ, ಇಲ್ಲ ಬಾರಂಗಿ ಹಬ್ಬಕ್ಕೆ ಅಂತ ಚೆಕ್ ಮಾಡೋಣ ಅಂತ ಹಾಕಿದ್ವಿ.
ಹಾಂ.
ಚೆನ್ನಾಗಿ ಮಾಡ್ತೆ.
ಹಾಂ.
ಅಲ್ಲಿಂದ ಬೊಮ್ಮಂದ ಹಬ್ಬಕ್ಕೆಲ್ಲ ಹಾಕಾಕುಂತೀವಿ.
ಯಾವ್ಯಾವ ಹಬ್ಬ ಮಾಡಿರಿ?
ಬಿಸ್ಲಳ್ಳಿ,
ಹಾಂ.
ಕ್ವಾಡ, ತಡಸ, ಹಾವೇರಿ ಮಾಡಿ.
ಹಾಂ. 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 ಪ್ರೈಸ್ ಏನು ಕೊಟ್ಟಾರಣ್ಣ?
ಪ್ರೈಸು ಬಂಪರ್ ಆಗೈತ್ರಿ ಒಮ್ಮೆ.
ಹಾಂ.
ಟಜರ್ ಕೊಟ್ರ ಒಂದು ತವ.
ಹಾಂ.
ಒಂದ್ ಟಿವಿ ಕೊಟ್ರ.
ಒಂದು ತವ ಟಿವಿ ಕೊಟ್ರ.
ಬಂಪರ್ ಯಾವ ಊರಾಗ ಐತಣ್ಣ?
ಬಂಗಾರ ಕೊಟ್ರ.
ಬಂಪರ್ನ ಇದ್ರಾಗೈತೆ.
ಅದೇದು ಹಾವೇರಿ.
ಬಂಪರ್ ಸೆಕೆಂಡ್ ಬೊಮ್ಮನ, ದ್ವಿತೀಯ ಬೊಮ್ಮನ ಹಾವೇರಿ.
ಹಾಂ, ಹಾವೇರಿಯಲ್ಲಿ.
ಹಾವೇರಿಯಾಗ ಐತೆ.
ಹಾಂ, ಹಾವೇರಿ.
ಹೌದಣ್ಣ, ಎಷ್ಟು ರೌಂಡ್ ಬಿಟ್ಟಿದ್ರಣ್ಣ?
ಹಾವೇರಿಯಲ್ಲಿ 5 ರೌಂಡ್ ಬಿಟ್ಟಿದ್ರಿ.
ಐದು ಐದು ರೌಂಡ್ ಏನು.
ಹೌದಣ್ಣ, ಒಂದು ಹಬ್ಬಕ್ಕೆ ಹೋದ್ರೆ ಎಷ್ಟು ಖರ್ಚು ಬರ್ತೈತಣ್ಣ?
ಹ್ಞೂ ಹ್ಞೂ. ಇವು ಒಂದು 10ರಿಂದ 15 ಸಾವಿರ ಬರ್ತೈತೆ.
ಹೌದಣ್ಣ, ಇದ ಬಕ್ಕಣ ನಾ ಪಿ ಇದಣ್ಣ?
ಹಾಂ. ಏ ಬಕ್ಕ ರೀ.
ಬಕ್ಕಣ.
ಹಾಂ, ಆ್ಯಕ್ಷನ್ ಐತೆ, ಸ್ಪೀಡ್ ಐತ್ರಿ.
ಆ್ಯಕ್ಷನ್ ಸ್ಪೀಡ್ ಅಣ್ಣ? ಹೌದಣ್ಣ, ಹೊರಗೆಲ್ಲ ಹೆಂಗೆ ಹೊರಗೆ ಪಾಳೆ ಎಲ್ಲ?
ಹ್ಞೂ ರೀ. ಹೊರಗೆಲ್ಲ ಏನು ಕಾಡ್ಸಲ್ರಿ, ಆರಾಮ್ ಬಂದು ಮತ್ತೆ ಪಳ್ಯಕ್ಕೆ ಬರ್ತೈತಿ.
ಹಾಂ. ಅಣ್ಣ, ಮನ್ಯಾಗೆಲ್ಲ ಹೆಂಗಣ್ಣ?
ಮನ್ಯಾಗೆಲ್ಲ ಯಾರು ಏನು ಮಾಡಲ್ರಿ, ಹಿಂಗೆ ಈಗ ಹಂಗೆ ಇರ್ತೈತಿ, ಹಿಂಗೆ ಇರ್ತೈತಿ.
ಹಾಂ. ಹೌದಣ್ಣ, ತಾಲೀಮ್ ಕೊಡ್ತೀರಾ?
ಹಾಂ. ಏನು ರೀ?
ತಾಲೀಮ್ ಕೊಡ್ತೀರಾ ಎತ್ತಿಗೆ?
ಹಾಂ, ಕೊಡ್ತಾರೆ ಕೊಡ್ತಾರೆ. ಹಾಂ, ತಮಿಳ್ನಾಡಿನ ಫುಡ್ ಕೊಡ್ತಾರೆ.
ಫುಡ್ ಹೆಂಗೆ ಕೊಡ್ತೀರಣ್ಣ? ಹೌದಣ್ಣ, ತಮಿಳ್ನಾಡು ಫುಡ್ಡಿಗೂ ಇಲ್ಲಿ ಫುಡ್ಡಿಗೆ ಏನು ಡಿಫ್ರೆಂಟ್ ಅಣ್ಣ?
ಹಾಂ. ಅಲ್ಲಿಗೆ ಒಂದು ಸ್ವಲ್ಪ ಮೈ ಕೈ ಎಲ್ಲ ಮೈ ಹಾಕೊಳ್ಳೆ ತಯಾರಿ ಹಾಕೋರಿ, ಚೆನ್ನಾಗಿ ಮೈತವು.
ಹಾಂ. ಹಾಂ.
ಹಾಂ, ಅಷ್ಟು.
ಹೌದಣ್ಣ.
ಕಾಲಾಗಿಲ್ಲ ಎಲ್ಲ ಒಳ್ಳೆ ಹಗುರಕ್ಕವು.
ಹಾಂ, ಇವಾಗ ನಡೀತಿರೋ ಹೊರೆ ಬಗ್ಗೆ ಏನು ಹೇಳ್ತೀರಣ್ಣ?
ಈ ಹೇಳ್ತ್ರಿ ಎಲ್ಲ ಫಿಕ್ಸಿಂಗ್ ಹಬ್ಬ ಅಂತಾರ ನಮ್ಮಂತಾರೆಲ್ಲ
ಹಾಂ.
ಬಡವ ಬಗ್ರೆಲ್ಲ ಮಾಡ ಅಂತ ಹಬ್ಬ ಅಲ್ರಿ,
ಇದು ಮಾಡಕ್. ಹಾಂ, ನಾವೇನೋ
ಹಾಂ.
ದುಡ್ಡು ಇಟ್ಕೊಂಡ್ ಹಬ್ಬನ ಮಾಡ.
ನಮ್ಮ ಖುಷಿಗೆ ಹೋಗೋದು, ಹಬ್ಬ ಮಾಡ್ಕೊಳೋದು ಬರೋದು, ಖರ್ಚು ಮಾಡ್ಕೊಳೋದು ಬರೋದು ಮಾಡ್ತೀವಿ ಅಷ್ಟೆ.
ಹಾಂ, ಎಲ್ಲ ದೊಡ್ಡ ಹಬ್ಬಕ್ಕೆ ಹಾಕಿರ ಇವನ್ನ?
ಹಾಂ, ದೊಡ್ಡ ಹಬ್ಬಕ್ಕೆ ಎಲ್ಲ ಕ್ವಾಡ್ದಾಗೆಲ್ಲ ದೊಡ್ಡ ಹಬ್ಬ ಐತಲ್ರಿ, ಅಲ್ಲೆಲ್ಲ ಹಾಕಿ ಒಂದು ನಾಲ್ಕು ನಾಲ್ಕು ರೌಂಡ್ ಬಿಟ್ಟು ಅಲ್ಲಿ ಎಲ್ಲ.
ಹಾಂ ಹಾಂ, 4 ರೌಂಡ್.
ಹ್ಞೂ.
ಒಂದು ಹಬ್ದಾಗ ಎಷ್ಟೆಷ್ಟು ರೌಂಡ್ ಬಿಡ್ತೀರಣ್ಣ?
ಒಂದೊಂದು ಹಬ್ಬದಾಗೆಲ್ಲ ಪಳ್ಳೆ ಸಿಕ್ಕಂಗೆ ಬಿಟ್ಟೆ ಬಿಡ್ತಾವ್ರಿ.
ಭಾಳ ಸಿಕ್ಕಂಗೆ ಬಿಡ್ತೀರಿ.
ಹ್ಞೂ. ನಾಲ್ಕು ನಾಲ್ಕು ರೌಂಡ್ ಅಂದ್ರೆ ಫಿಕ್ಸ್ ಬಿಟ್ಟೆ ಬಿಟ್ಟವ್ರಿ.
ಹೌದು ಅಣ್ಣ, ಈ ವರ್ಷ ಎಷ್ಟು ಹಬ್ಬ ಮಾಡಿರಿ?
ಹ್ಞೂ. ಈ ವರ್ಷ ಒಂದು 8 ಹಬ್ಬ ಆಗ್ಯಾವ್ರಿ.
8 ಹಬ್ಬ.
ಹ್ಞೂ ರೀ.
ಯಾವ್ಯಾವ ಮಾಡ್ಯಾರಣ್ಣ?
ಬಿಸ್ಲಳ್ಳಿ, ಕ್ವಾಡ, ತಡಸ್ನಳ್ಳಿ, ಹಾವೇರಿ ಮತ್ತು
ಹಾಂ.
ಚಿಕ್ಕೇರಿ ಮುಂದೆ ಒಮ್ಮೆ ಅವ್ರ ಹೆಸರು ಬರ್ತದ ಅಲ್ಲಿ ಉಂಗ್ರ
ಬರಂಗಿ.
ಬಾರಂಗಿ. ಹ್ಞೂ.
ಉಂಗ್ರ ಕೊಟ್ಟಿದ್ರು ಅವ್ರು ಸುಣ್ಣು ಕೊಪ್ಪನ ಯಾವ್ದೈತೆ ಅಲ್ಲಿ.
ಮಾಡ್ಯಾವ್ರಿ, ನೆನಪಿಲ್ಲ.
ಹೌದಾ?
ಹಾ.
ಅಣ್ಣ, ಇವಾಗ ನಡೀತಿರೋ ಹಬ್ಬಕ್ಕ ಈಗ ಎತ್ತ ಯಾರೇ ಕಟ್ಟಾಗತ್ತಿಲ್ಲ, ಅದು ಅತ್ಯಂತ ದೊಡ್ಡ ಎತ್ತು ಮನೆ ಇಟ್ಕೊಂಡಾರಣ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಹೌದ್ರಿ. ಏನಿಲ್ರಿ, ಅದೇ ಹೇಳಿಲ್ಲ, ಎಲ್ಲ ಫಿಕ್ಸಿಂಗ್ ಹಬ್ಬ ಇವಾಗ ಆಗ್ತಾರ ಅದು.
ಹಾಂ.
ಈಗ ಫೋನ್ ಹಚ್ಚಿ ಏನೋ ಪ್ರೈಸ್ ಏನೈತೆ ಕೇಳಿದ್ರೆ, ದುಡ್ಡು ಕೊಡು ನೀನು ಫಸ್ಟ್ ಪ್ರೈಸ್ ಮಾಡ್ತೀನಿ ಅಂತ ಹೇಳ್ತಾರ.
ನಮ್ಮಂತ. ಹಾ.
ಹಾಂ ಹಾಂ.
ಅದೇ ಮನಸ್ಸು ಬೇಜಾರು ಎತ್ ಕಟ್ತಾರಿಗೆಲ್ಲ.
ಹಾಂ ಹಾಂ. ಎಂಥ ಹಬ್ಬ ಮಾಡಿದ್ರು ಪ್ರೈಸ್ ಇಲ್ಲಿಕ.
ಒಂದ್ ಫೋನ್ ಮಾಡಿದ್ರೆ ಏನ್ ಕೊಡ್ತೀನಿ ನೀನು, ದುಡ್ಡು ಕೊಡ್ತೀಯಾ ನೀನ್?
ಹಾಂ ಹಾಂ ಹಾಂ.
ಒಂದೇ ಪ್ರೈಸ ಕೊಡ್ತಾರೆ. ಪ್ರೈಸ್ ಹಬ್ಬ ಮಾಡಿ ಹರಿದ್ರು ಕೊಡ್ತಾರೆ ಪ್ರೈಸ್. ಈಗ 10,000 ಕೊಟ್ರು, ನೀವು ಊರಿಗೆ ಹರಿದಾರಪ್ಪ ಅಂದ್ರು ಪ್ರೈಸ್ ಮಾಡ್ಕೊಡ್ತಾರೆ.
ಹಾಂ ಹಾಂ ಹಾಂ. ಪ್ರೈಸ್ ಅಣ್ಣ ಈ
ಹಂಗ ಹಬ್ಬ ಆಗ್ತದೆ. ಈಗೇನಪ್ಪ ದುಡ್ಡು ಮಾಡ್ಬೇಕು, ಎತ್ ಕಟ್ತಾರೆಲ್ಲ ಹಾಳಾಗ್ಯಾರ.
ಹಾಂ ಹಾಂ ಹಾಂ.
ಹಬ್ಬ ಇಟ್ಟರ್ದು ಒಳ್ಳೆ ದುಡ್ಡು ಮಾಡ್ಯಾರ, ದುಡ್ಡು ಮಾಡ್ಯಾರ ಅವ್ರು.
ಆ ಊರವರೆಲ್ಲ ದುಡ್ಡು ಮಾಡೋದು.
ದುಡ್ಡು ಮಾಡೋರು ಹೆಸರು ಮಾಡ್ಬೇಕಂತ ಎತ್ ಕಟ್ರಿ, ಈಗೆಲ್ಲ ದುಡ್ಡು ಮಾಡಕತ್ತಾರ.
ಹಾ.
ಹೆಸರು ಮಾಡ್ಬೇಕಂತ ಕಟ್ತಾರಲ್ಲ, ಈ ಸುಳ್ಯ ಕಟ್ಟಿದ್ರೆ ಉಪಯೋಗ ಇಲ್ಲ ಹಂಗೈತಿ ಈಗಿನ ಹಬ್ಬಕ್ಕ.
ಹಾಂ.
ಈಗೆಲ್ಲ ದುಡ್ಡು ಇದ್ದಾರೆ ಹಬ್ಬ ಮಾಡೋದು ಚೆನ್ನಾಗೈತಿ.
ಹೌದಾ? ಈಗ ಮತ್ತೆ ಯಾರು ಕಟ್ಟೋ ಪ್ಲ್ಯಾನ್ ಐತಣ್ಣ? ಇದಾಗೈತೆ.
ಐತ್ರಿ, ಕಟ್ಟೋದೈತಿ. ಈಗ ಸದ್ಯ ಇನ್ನೊಂದ್ ಬರ್ತದೆ.
ಐತಣ್ಣ. ಹಾಂ ಹಾಂ.
ಎಲ್ಲ ಗಂಗಾವತಿವೇ ಬರ್ತಾವ್ರಿ ಈ ಟೈಮ್ ಬರೋದು.
ಹಾಂ ಹಾಂ. ನೀವೆಲ್ಲ ಗಂಗಾವತಿ ಅಂತ ತರ್ತೀರಾ?
ಅಲ್ಲಿವೇ ತರೋದ್ರಿ ಈಗೆಲ್ಲ.
ತಮಿಳ್ನಾಡಿನಾಗ ಇದು ಎಲ್ಲಿ ತಮಿಳ್ನಾಡು ಐತೆ?
ಈ ತಮಿಳ್ನಾಡಿಂದ್ರೆ ಅಲ್ಲಿ ತರ್ಬೇಕಂತ ಮಾಡೇವಿ ಪಟ ನಾವು.
ಹಾಂ. ಹೌದಾ? ಅಲ್ಲೇನು ಎಲ್ಲ ಚೆನ್ನಾಗಿ ಮಾಡ್ತಾವಂತನ ಏನು ಹಂಗೆ?
ಏನಿಲ್ಲ, ಹಣೆ ಬರ್ರಿ ನಮ್ಮ ಲಕ್.
ಹಾಂ
ಸ್ವಲ್ಪ ಕಾಡು ಪಾಡು ಇರ್ತಾವಲ್ಲ ಅನ್ನೋದಕ್ಕೆ ತರೋದು.
ಹಾಂ. ಹೌದಣ್ಣ. ನಿಮ್ಮ ಬಗ್ಗೆ, ನಿಮ್ಮ ಊರಿ ಬಗ್ಗೆ ಮಾಹಿತಿ ಕೊಟ್ಟಕ್ಕೆ ಧನ್ಯವಾದ.